ಆತ್ಮೀಯ ಎಂಟನೇ ತರಗತಿ ವಿದ್ಯಾರ್ಥಿಗಳಿಗೆ ಇವತ್ತಿನ ವಿಡಿಯೋ ಪಾಠಕ್ಕೆ ಸ್ವಾಗತ. ಇವತ್ತು ನಾವು ಎಂಟನೇ ತರಗತಿಯ ಎಫ್ ಎ ಟು ಪರೀಕ್ಷೆಗೆ ಸಂಬಂಧಪಡ್ತಕ್ಕಂತಹ ದ್ವಿತೀಯ ಭಾಷೆ ಇಂಗ್ಲೀಷ್ ವಿಷಯಕ್ಕೆ ಸಂಬಂಧಪಡ್ತಕ್ಕಂತಹ ಇಪ್ಪತ್ತು ಅಂಕಗಳಿಗೆ ಬರ್ತಕ್ಕಂತಹ ಪ್ರಶ್ನೆ ಪತ್ರಿಕೆಯನ್ನು ಉತ್ತರಗಳ ಸಹಿತ ಚರ್ಚೆ ಮಾಡ್ತಾ ಇದ್ದೀವಿ. ಈ ಒಂದು ವಿಡಿಯೋ ಪಾಠದಲ್ಲಿ ನಾವು ಹಾಗಾಗಿ ಸಂಪೂರ್ಣವಾಗಿ ಇಪ್ಪತ್ತು ಅಂಕಗಳಿಗೆ ಬರತಕ್ಕಂತಹ ಪ್ರಶ್ನೆ ಪತ್ರಿಕೆಯನ್ನು ಚರ್ಚೆ ಮಾಡ್ತಾ ಇದ್ದೀವಿ. ಮೊದಲನೇ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇರ್ತಕ್ಕಂಥವ್ರು ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗಾಗಿ ಈ ವಿಡಿಯೋ ತಮಗೆ ಇಷ್ಟವಾದರೆ ಒಂದು ಲೈಕ್ ಕೊಡ್ತಾ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಪಾಠವನ್ನು ಪ್ರಾರಂಭಿಸೋಣ. Formative assessment two, eighth class, subject second language English, marks twenty. Main question, question number one, do as directed. Do as directed ಅಂತಕ್ಕಂಥ ಪ್ರಶ್ನೆಗೆ ಅದರಲ್ಲಿ ಫಸ್ಟ್ ಕ್ವಶನ್ ಏನಪ್ಪ ಅಂತಂದರೆ, identify the parts of the speech of the underlined word. ಈ ಸೆಂಟೆನ್ಸ್ಗೆ the sun is shining ಅಂತಕ್ಕಂತಹ ಈ ವಾಕ್ಯಕ್ಕೆ ಅಂಡರ್ಲೈನ್ ಮಾಡಲ್ಪಟ್ಟಿರ್ತಕ್ಕಂತಹ ಶಬ್ದ ಯಾವುದಪ್ಪ ಅಂತಂದರೆ ಸನ್. ಈ ಸನ್ ಅಂತಕ್ಕಂತಹ ಈ ವರ್ಡ್, ಈ ಶಬ್ದ ಈ ಪಾರ್ಟ್ಸ್ ಆಫ್ ಸ್ಪೀಚ್ನಲ್ಲಿ ಏನಾಗ್ತದೆ ಅಂತಕ್ಕಂತಹ ಪ್ರಶ್ನೆ ಇರ್ತಕ್ಕಂಥದ್ದು. ನಾಲ್ಕು ಆಪ್ಷನ್ಗಳನ್ನು ಕೊಟ್ಟಿದ್ರೂ ಕೂಡ ನಮಗೆ ಸರಿಯಾಗಿರ್ತಕ್ಕಂತಹ ಉತ್ತರ ಯಾವುದಾಗ್ತದೆ ಅಂತಂದರೆ ಆಪ್ಷನ್ ಬಿ ನೌನ್. ನೀವು ಬರಿಬೇಕಾದರೆ ಕಂಪಲ್ಸರಿ ಆಪ್ಷನನ್ನು ಬರೆದು ಉತ್ತರವನ್ನು ಬರಿಬೇಕಾಗ್ತದೆ. ಇದು ಮಲ್ಟಿಪಲ್ ಚಾಯ್ಸ್ ಬರೀತಕ್ಕಂತಹ ರೂಲ್ ಆಗಿರ್ತಕ್ಕಂಥದ್ದು. ಇನ್ನು ಕ್ವಶನ್ ನಂಬರ್ ಟೂಗೆ ಹೋದರೆ, question number two, choose the correct article. Article ಅಂದ ತಕ್ಷಣ ನಮ್ಮ ಮೈಂಡಿಗೆ ಬರಬೇಕು ಎ, ಆ್ಯನ್ ಮತ್ತು ದ ಅಂತಕ್ಕಂತಹ ಮೂರು ಆರ್ಟಿಕಲ್ಗಳಿರ್ತವೆ. A, an, the. A, an ಇವೆರಡು ಇಂಡೆಫಿನೆಟ್ ಆರ್ಟಿಕಲ್, ಅನಿಶ್ಚಿತ ಉಪಪದಗಳು. ದ ಅಂತಕ್ಕಂಥ ಆರ್ಟಿಕಲ್ ನಿಮಗಿಲ್ಲಿ ಡೆಫಿನೆಟ್ ಆರ್ಟಿಕಲ್ ಆಗಿರ್ತಕ್ಕಂಥದ್ದು. ಹಾಗಾಗಿ ಇಲ್ಲಿ ಕೊಟ್ಟಿರ್ತಕ್ಕಂಥ ಸೆಂಟೆನ್ಸ್ ಏನಂತಂದರೆ ನಿಮಗೆ ಒಂದೇ ಸೆಂಟೆನ್ಸ್ನಲ್ಲಿ ಎರಡು ಬ್ಲ್ಯಾಂಕ್ಗಳನ್ನ ಕೊಟ್ಟಿರ್ತಕ್ಕಂಥದ್ದು. Question number two, choose the correct article. I saw dash elephant at dash zoo ಅಂತಕ್ಕಂಥದ್ದು ಈ ಸೆಂಟೆನ್ಸಿಗೆ ಆರ್ಟಿಕಲನ್ನು ಫಿಲ್ ಮಾಡ್ತಕ್ಕಂಥದ್ದು. ಸೊ ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದಪ್ಪ ಅಂತಂದರೆ ಇಲ್ಲಿ ಆಪ್ಷನ್ ಬಿ ಆಗಿರ್ತಕ್ಕಂಥದ್ದು. ಕಾರಣ, ಫಸ್ಟ್ ಬಿಟ್ಟ ಸ್ಥಳದಲ್ಲಿ ನಮಗೆ ಎ ಎನ್ ಆ್ಯನ್ ಬರೀಬೇಕು, ಸೆಕೆಂಡ್ ಬಿಟ್ಟ ಸ್ಥಳದಲ್ಲಿ ನಾವು ದ ಅಂತಕ್ಕಂತಹ ಆರ್ಟಿಕಲನ್ನು ಸೇರಿಸಬೇಕಾಗಿರ್ತಕ್ಕಂಥದ್ದು. ಹಾಗಾಗಿ ಆರ್ಟಿಕಲ್ಸ್ಗಳಿಗೆ ಸಂಬಂಧಪಡ್ತಕ್ಕಂತಹ ನೆಕ್ಸ್ಟ್ ಒಂದು ಟೂ ಆರ್ ತ್ರೀ ಡೇಸ್ನಲ್ಲಿ ಕಂಪ್ಲೀಟ್ ಆಗಿರ್ತಕ್ಕಂತಹ ವಿಡಿಯೋನ ಮಾಡ್ತಾಯಿದ್ವಿ. ಇನ್ನು ನೆಕ್ಸ್ಟ್ ಕ್ವಶನ್ ನೋಡೋದಾದರೆ question number three, fill in the blanks with with the correct prefix. ಪ್ರಿಫಿಕ್ಸನ್ನು ಬರೀರಿ ಅಂತಕ್ಕಂಥದ್ದು. ಯಾವ ಸೆಂಟೆನ್ಸ್ಗೆ ಅಂತಂದರೆ the answer he gave is correct but your answer is dash ಅಂತಕ್ಕಂಥದ್ದು. ಇಲ್ಲಿ ನಾವು ಬಿಟ್ಟ ಸ್ಥಳದಲ್ಲಿ ಪ್ರಿಫಿಕ್ಸ್ ಸೇರಿಸಬೇಕಾಗಿರ್ತಕ್ಕಂಥ ವರ್ಡ್ ಯಾವುದು ಅಂತಂದರೆ ಕರೆಕ್ಟ್. ಕರೆಕ್ಟ್ಗೆ I N ಇನ್ ಅಂತಕ್ಕಂತಹ ಪ್ರಿಫಿಕ್ಸ್ ತೊಗೊಂಡ್ರೆ ನಮಗೆ ಸರಿಯಾಗಿರ್ತಕ್ಕಂಥ ಉತ್ತರ ಇನ್ಕರೆಕ್ಟ್ ಆಗ್ತದೆ. Next question, question number four, fill in blank with correct homophone. ಹೋಮೋಫೋನ್ಗಳನ್ನ ಬರೀರಿ, ಹೋಮೋಫೋನ್ ವರ್ಡನ್ನು ಬರೀರಿ ಅಂತಕ್ಕಂಥದ್ದು. We saw a full moon last dash K N I G H T night, N I G H T night. So ನಮಗಿದು ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದು ಅಂತಂದರೆ night. N I G H T night ಬರೆದ್ರೆ ನಮಗೆ ಸರಿಯಾಗಿರ್ತಕ್ಕಂತಹ ಉತ್ತರ. We saw a full moon last night ಅಂತ ನಮ್ಮ ಆನ್ಸರ್ ಆಗಬೇಕು. So what is homophone? Homophone ಅಂತಂದರೆ ಏನು ಅಂತಕ್ಕಂಥದ್ದು. ಸೊ ಇಲ್ಲಿ ನೋಡೋದಾದರೆ ನೀವು ಎರಡು ಶಬ್ದಗಳನ್ನ ಅಬ್ಸರ್ವ್ ಮಾಡಬೇಕು. ಇದರ ಸ್ಪೆಲ್ಲಿಂಗ್ಸ್ಗಳು ಬೇರೆ, ಈ ಸ್ಪೆ ಈ ವರ್ಡ್ದು ಸ್ಪೆಲ್ಲಿಂಗ್ ಬೇರೆ ಚೇಂಜ್ ಆಗಿರ್ತಕ್ಕಂಥದ್ದು. ಬಟ್ ಮೀನಿಂಗ್ನಲ್ಲಿ ಕೂಡ ಡಿಫ್ರೆನ್ಸ್ ಇರ್ತಕ್ಕಂಥದ್ದು. ಬಟ್ ಪ್ರೊನೌನ್ಸಿಯೇಷನ್ ಅಂತ ಬಂದಾಗ, ಉಚ್ಚಾರಣೆ ಅಂತ ಬಂದಾಗ ಒಂದೇ ರೀತಿಯಾಗಿರ್ತಕ್ಕಂಥ ಉಚ್ಚಾರಣೆ ಮಾಡಲ್ಪಡ್ತ ಪಡ್ತಕ್ಕಂಥದ್ದು. ಸ್ಪೆಲ್ಲಿಂಗ್ಗಳು ಬೇರೆ, ಅರ್ಥ ಕೂಡ ಬೇರೆ ಆಗಿರ್ತಕ್ಕಂಥ ಪದಗಳನ್ನ ಹೋಮೋಫೋನ್ ಅಂತ ಕರಿತೀವಿ. Question number five, choose the synonym for the word foreign. Foreign ಅಂತಕ್ಕಂಥ ವರ್ಡಿಗೆ ಸಿನಾನಿಮ್ ವರ್ಡನ್ನು ಬರೀರಿ ಅಂತಕ್ಕಂಥದ್ದಿದೆ, as used in the title ಅಂತಕ್ಕಂಥದ್ದು. ಸೊ ಇಲ್ಲಿ choose the synonym word for synonym for the word foreign as used in the title. So ಹಂಗಾಗಿ ಇಲ್ಲಿ ಫಾರಿನ್ ಅಂತಂದರೆ ನೋ ಮೆನ್ ಆರ್ ಫಾರಿನ್ ಅಂತಕ್ಕಂತಹ ಪದ್ಯ ಬಂದಿರತಕ್ಕಂಥದ್ದು ನಮಗೆ ಎಂಟನೇ ತರಗತಿಯವರಿಗೆ. ಆ ಫಾರಿನ್ ಅದರ ಅರ್ಥ ಏನು ಕೊಡ್ತದೆ ಅಂತಂದರೆ ಇಲ್ಲಿ ಸ್ಟ್ರೇಂಜ್. ಸ್ಟ್ರೇಂಜ್ ಅಂತಂದರೆ ಅಪರಿಚಿತ, ನಮಗೆ ಫ್ಯಾಮಿಲಿಯರ್ ಇಲ್ಲದೇ ಇರತಕ್ಕಂಥವ್ರು ಅಥವಾ ಪರಿಚಯ ಇಲ್ಲದೆ ಇರತಕ್ಕಂಥವ್ರು. Next question, question number six, choose the antonym word antonym of the word peace. ಈ ಪೀಸ್ ಅಂತಕ್ಕಂಥ ವರ್ಡಿಗೆ ನಾವೇನು ಮಾಡ್ಬೇಕಂತಂದ್ರೆ ಇಲ್ಲಿ ಆ್ಯಂಟೋನಿಮ್ ವರ್ಡನ್ನು ಬರಿಬೇಕಾಗಿರ್ತಕ್ಕಂಥದ್ದು. ಇಲ್ಲಿ ಸ್ವಲ್ಪ ಬದಲಾವಣೆಯನ್ನು ಮಾಡ್ಕೋಬೇಕಾಗಿರ್ತಕ್ಕಂಥದ್ದು ಏನಪ್ಪ ಅಂತಂದರೆ ಈ ಪೀಸ್ ಅಂತಕ್ಕಂಥ ವರ್ಡನ್ನು ಪುವರ್ ಅಂತಕ್ಕಂಥ ವರ್ಡ್ಗೆ ಚೇಂಜ್ ಮಾಡಿಕೊಡ್ರಿ. ಪುವರ್ ಅಂತಕ್ಕಂತಹ ಪಿ ಡಬಲ್ ಆರ್ ಪುವರ್ ಅಂತಕ್ಕಂಥ ವರ್ಡನ್ನು ಇಲ್ಲಿ ನಾವು ಅದಕ್ಕೆ ಆಪೋಸಿಟ್ ವರ್ಡ್ ಅಥವಾ ಆ್ಯಂಟೋನಿಮ್ ವರ್ಡ್ ಅಂತಕ್ಕಂಥದ್ದನ್ನು ಬರೀಬೇಕಾಗಿರ್ತಕ್ಕಂಥದ್ದು. ಸೊ ಇದು ಆ್ಯಂಟೋನಿಮ್ ವರ್ಡ್ ಅಂತಂದರೆ ಸಿಂಪ್ಲಿ ಆಪೋಸಿಟ್ ವರ್ಡ್. ಪುವರ್ ಅಂತಕ್ಕಂತಹ ವರ್ಡ್ಗೆ ಸರಿಯಾಗಿರ್ತಕ್ಕಂತಹ ಉತ್ತರ ಯಾವುದಾಗ್ತದೆ ಅಂತಪ್ಪ ಅಂತಂದರೆ ಇಲ್ಲಿ ಆಪ್ಷನ್ ಸಿ ರಿಚ್ ಅಂತಕ್ಕಂಥದ್ದು. ಇಲ್ಲಿ ಪೀಸ್ ಅಂತಕ್ಕಂಥ ವರ್ಡನ್ನು ಚೇಂಜ್ ಮಾಡಿಕೊಂಡು ಪುವರ್ ಅಂತ ಪುವರ್ ಅಂತ ಅನ್ಕೋಬೇಕು. ಇನ್ನು next main question number two, answer the following questions. ಈ ಕೇಳಿಕೊಟ್ಟಿರ್ತಕ್ಕಂಥ ಪ್ರಶ್ನೆಗಳಿಗೆ ಟೂ ಮಾರ್ಕ್ಸದ್ದು ಫೋರ್ ಕ್ವಶನ್ಸ್ಗಳನ್ನ ನಿಮಗೆ ಪ್ರೊವೈಡ್ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಟೂ ಮಾರ್ಕ್ಸದ್ದು ಏನು ಮಾಡಬೇಕು ಅಂತಂದರೆ ಫೋರ್ ಕ್ವಶನ್ಸ್ಗಳು ಇರ್ತಕ್ಕಂಥದ್ದು.
First question, question number seven, ಎರಡು ಅಂಕದ ಪ್ರಶ್ನೆಗಳು. What was the punishment that Oliver got for asking for more? ಏನು ಪನಿಷ್ಮೆಂಟನ್ನು ಪಡೆದುಕೊಂಡ ಆಲಿವರ್ ಟ್ವಿಸ್ಟ್ ಅಂತಕ್ಕಂಥ ಪ್ರಶ್ನೆಗೆ answer, Oliver was locked in a room. Oliver was locked in a room to spend to spend the night alone. It was the punishment that Oliver got for asking for more food. ಹೆಚ್ಚಿಗೆ ಆಹಾರವನ್ನು ಕೇಳಿದ್ದಕ್ಕೆ ಅವನು ಕೊಟ್ಟಿರ್ತಕ್ಕಂಥ ಪನಿಷ್ಮೆಂಟ್ ಏನಂತಂದರೆ, ಒಂದು ದಿನ ರಾತ್ರಿ ಅವನು ಎಲ್ಲಿ ಕಳಿಬೇಕಾಗ್ತದೆ? ಇಲ್ಲಿ ರೂಮ್ನಲ್ಲಿ ಒಬ್ಬನೇ ಏಕಾಂಗಿಯಾಗಿ ಕಳಿಬೇಕಾಗಿರ್ತಕ್ಕಂತಹ ಪನಿಷ್ಮೆಂಟನ್ನು ಕೊಡತಕ್ಕಂಥದ್ದು. Next question, the exercise is good for me says the narrator. What was the exercise? Exercise ಮಾಡೋದು ಈ ಈ ರೀತಿಯಾಗಿರ್ತಕ್ಕಂಥ ಎಕ್ಸಸೈಸ್ ನನಗೆ ಒಳ್ಳೆಯದು ಅಂತಕ್ಕಂಥದ್ದು. ಹಾಗಾದರೆ ಅಲ್ಲಿ ಎಕ್ಸಸೈಸ್ ಆದರೂ ಯಾವುದು? ಇದು ನಿಮಗೆ ಜಮೈಕನ್ ಫ್ರಾಗ್ಮೆಂಟ್ ಅಂತಕ್ಕಂತಹ ಲೆಸನ್ದಿಂದ ಬಂದಿರತಕ್ಕಂಥ ಪ್ರಶ್ನೆ. ಎ ಎಲ್ ಹೆನ್ರಿಕ್ಸ್ ಅವರಿಗೆ ಎಕ್ಸಸೈಸ್ ಅಂತಕ್ಕಂಥದ್ದು ಗುಡ್, ಒಳ್ಳೆಯ ವಿಷಯ ಆಗಿರ್ತದೆ. ಹಾಗಾದರೆ ಎಕ್ಸಸೈಸ್ ಯಾವುದು ಅಂತಕ್ಕಂಥ ಪ್ರಶ್ನೆಗೆ answer, the exercise was walking from his home to rail track lines in the morning and from the lines to home in the evening. ಇದು ಅವರ ಎಕ್ಸಸೈಸ್ ಆಗಿರ್ತದೆ. Question number nine, why does the poet discourage the war and hatred? ಇದು ನೋ ಮೆನ್ ಆರ್ ಫಾರಿನ್ ಅಂತಕ್ಕಂಥ ಪದ್ಯದಿಂದ ಬಂದಿರತಕ್ಕಂಥದ್ದು. Answer, war harms everyone including we and hatred divides people who are essentially the same. ಇನ್ನು question number ten, when did the strange fear strike the hare and what was that ಅಂತಕ್ಕಂತಹ ಈ ಒಂದು ಪ್ರಶ್ನೆಗೆ ಉತ್ತರ, one day as the hare was bringing food to its habitat and strange fear struck him, if the earth was to fall to pieces what would become of him ಅಂತಕ್ಕಂಥದ್ದು. ಇದು ನಿಮಗೆ ಸಪ್ಲಿಮೆಂಟರಿ ರೀಡಿಂಗ್ ಪಾಠದಿಂದ ಬಂದಿರತಕ್ಕಂಥ ಪ್ರಶ್ನೆ. ಈಗ ನೆಕ್ಸ್ಟ್ ಕ್ವಶನನ್ನು ನೋಡೋದಾದರೆ ಇಲ್ಲಿ answer the following in five to six sentences ಅಂತಕ್ಕಂಥದ್ದಿದೆ. ಇಲ್ಲಿ ಕೆಳಕೊಟ್ಟಿರ್ತಕ್ಕಂತಹ ಪ್ರಶ್ನೆಗೆ ಐದರಿಂದ ಆರು ವಾಕ್ಯದಲ್ಲಿ ಉತ್ತರವನ್ನು ಬರೀಬೇಕಾಗಿರ್ತಕ್ಕಂಥದ್ದು. ಕ್ವಶನ್ ನೋಡೋದಾದರೆ, how does the poem for five years old make you feel ಅಂತಕ್ಕಂಥದ್ದು ತ್ರೀ ಮಾರ್ಕ್ ಕ್ವಶನ್ ಇದು. Answer, the poem five years for a five years old for five year old tells us about the contradiction in our dealings. There is a difference between what we preach and what we really practice. So next question, main question number four. ಇಲ್ಲಿ ನಿಮಗೆ read the Given profile, ಒಂದು ಪ್ರೊಫೈಲನ್ನು ಕೊಡಲಾಗಿದೆ ಕೆಳಗೆ. Write a paragraph each using write a paragraph using the clues given below. ಕೆಳಗೆ ಕೊಟ್ಟಿರ್ತಕ್ಕಂಥ ಕ್ಲೂಸ್ಗಳನ್ನು ಉಪಯೋಗಿಸ್ಕೊಂಡು ನೀವು ಇಲ್ಲಿ ಪ್ರೊಫೈಲ್ ರೈಟಿಂಗನ್ನು ಬರೀಬೇಕಾಗಿರ್ತಕ್ಕಂಥದ್ದು. ಇದು ಮೂರು ಮಾರ್ಕ್ಸ್ಗೆ ಬರ್ತಕ್ಕಂತಹ ಕಂಪಲ್ಸರಿ ಕ್ವಶನ್. ಸೊ ಹಂಗಾಗಿ ಪ್ರಾಕ್ಟೀಸ್ ಮಾಡಬೇಕಾಗ್ತದೆ. ಒಂಬತ್ತನೇ ತರಗತಿ, ಹತ್ತನೇ ತರಗತಿ ಕೂಡ ಈ ಒಂದು ಪ್ರಶ್ನೆ ಬಂದೇ ಬರ್ತದೆ. ಹಾಗಾದ್ರೆ ಕೊಟ್ಟಿರ್ತಕ್ಕಂಥ ಪ್ರೊಫೈಲ್ ಯಾರ್ದು ಅಂತಂದರೆ ರಸ್ಕಿನ್ ಬಾಂಡ್ ಅವ್ರದ್ದು ಕೊಟ್ಟಿರ್ತಕ್ಕಂಥದ್ದು. ರಸ್ಕಿನ್ ಬಾಂಡ್ ಯಾರಪ್ಪ ಅಂತಂದರೆ ಹತ್ತನೇ ತರಗತಿಗೆ ಬರ್ತಕ್ಕಂತಹ ಗ್ರ್ಯಾಂಡ್ಮಾ ಕ್ಲೈಂಬ್ಸ್ ಎ ಟ್ರೀ ಪದ್ಯವನ್ನು ಬರೆದಿರ್ತಕ್ಕಂತಹ ಕವಿಯವರು. ನೇಮ್ ಬಂದು Ruskin Bond, date of birth nineteenth May nineteen thirty four, birth place Kasauli H P ಅಂದರೆ ಹಿಮಾಚಲ ಪ್ರದೇಶ್. ವರ್ಕ್ ಆಕ್ಯುಪೇಷನ್ ಏನಪ್ಪ ಅಂತಂದರೆ ಇವರೊಬ್ಬ ನಾವೆಲಿಸ್ಟ್, ಶಾರ್ಟ್ ಸ್ಟೋರಿ ರೈಟರ್ ಅಂತಕ್ಕಂಥದ್ದು ಇವರ ವರ್ಕ್ ಅಥವಾ ವೃತ್ತಿ ಅಥವಾ ಕೆಲಸ ಅಂತ ಅರ್ಥ. ಇನ್ನು ಇವರಿಗೆ ಬಂದಿರತಕ್ಕಂತಹ ಅವಾರ್ಡ್ಸ್ಗಳನ್ನ ನೋಡೋದಾದರೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಅವಾರ್ಡ್ ನೈನ್ಟೀನ್ ನೈಂಟಿ ಟೂನಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಅವಾರ್ಡ್ ಕೂಡ ಇವರಿಗೆ ಪ್ರಶಸ್ತಿ ಕೂಡ ಬಂದಿರತಕ್ಕಂಥದ್ದು. ಈ ಕೊಟ್ಟಿರ್ತಕ್ಕಂಥ ಕ್ಲೂಸ್ ಇಟ್ಕೊಂಡು ಪ್ಯಾರಾಗ್ರಾಫ್ ರೂಪದಲ್ಲಿ ಹೆಂಗೆ ಬರೆಯೋದು ಅಂತಂದರೆ ಆನ್ಸರ್ ನೋಡೋದಾದರೆ Ruskin Bond is a renowned Indian author born on nineteenth May nineteen thirty seven in Kasauli, Himachal Pradesh. He is a celebrated novelist and a short story writer known for his simple yet touching tales that often reflect life in the hills of India. Over the years, he has written numerous books for the both children and adults, earnings, earning us a special place in the heart of readers. Works beautifully capture the essence of nature, human emotions, and everyday experiences. In recognition of his contribution to Indian literature, Ruskin Bond was honored with Kendra Sahitya Akademi Award in nineteen ninety two. So ಈ ರೀತಿಯಾಗಿ ಸ್ವಲ್ಪ ನಿಮಗೆ ಎಂಟನೇ ಕ್ಲಾಸಲ್ಲಿ ಟಫ್ ಆಗ್ಬೋದು. ಹಾಗಾಗಿ ಇದನ್ನೇ ಇಟ್ಕೊಂಡು ನಾವೇನು ಮಾಡ್ಬೋದು ಅಂತಂದರೆ ಸಿಂಪಲ್ ಸಿಂಪಲ್ ಸೆಂಟೆನ್ಸ್ಗಳನ್ನ ಫ್ರೇಮ್ ಮಾಡ್ತಾ ಮಾಡ್ತಾ ಹೋಗ್ಬೋದು. ಹೆಂಗಪ್ಪ ಅಂತಂದರೆ Ruskin Bond was born on nineteenth May nineteen thirty seven in Kasauli, Himachal Pradesh. ಇದೊಂದು ಪಾಯಿಂಟ್ ನೀವು ಮಾಡ್ಕೋಬೋದು. ಆಮೇಲೆ ಇವರ ಆಕ್ಯುಪೇಷನ್, ಇವರ ವೃತ್ತಿ ಏನಿದೆ ಅಂತಕ್ಕಂಥ ಸ್ವಲ್ಪ ಅಲ್ಲಿ ಮೇಲೆ ಕೊಟ್ಟಿರ್ತಕ್ಕಂಥ ಕ್ಲೂಗಳು ನೋಡ್ಕೋಬೇಕಾಗ್ತದೆ. ಏನಪ್ಪ ಅಂತಂದರೆ ಇದನ್ನು ಗಮನಿಸೋದಾದರೆ ಇಲ್ಲಿ ಇವರೊಬ್ಬ ನಾವೆಲಿಸ್ಟ್ ಮತ್ತು ಶಾರ್ಟ್ ರೈಟರ್ ಆಗಿರ್ತಾರೆ. Ruskin Bond was a novelist, short story writer. ಆಮೇಲೆ ಇವರು ಬಂದಿರತಕ್ಕಂತಹ ಪ್ರಶಸ್ತಿಯನ್ನು ಕೂಡ ಸಿಂಪಲ್ ಸಿಂಪಲ್ ಸೆಂಟೆನ್ಸ್ನಲ್ಲಿ ಒಂದು ಫೈವ್ ಟು ಸಿಕ್ಸ್ ಸೆಂಟೆನ್ಸಸ್ ಬರೆದ್ರೆ ಇನಫ್. ಸೊ ಹಾಗಾಗಿ ನಾವು ಇಲ್ಲಿವರೆಗೆ ಎಂಟನೇ ತರಗತಿಯ ಎಫ್ ಎ ಟು ಪ್ರಶ್ನೆ ಪತ್ರಿಕೆಯನ್ನು ಉತ್ತರಗಳ ಸಹಿತ ಚರ್ಚೆ ಮಾಡಿದ್ವಿ. ಮುಂದೆ ಬರ್ತಕ್ಕಂತಹ F A three, F A four, S A one ಆಮೇಲೆ ಎಸ್ ಎ ಟು ಎಕ್ಸಾಮ್ಸ್ಗಳನ್ನ ಇದೇ ರೀತಿಯಾಗಿ ಪ್ರಶ್ನೆ ಪತ್ರಿಕೆಯ ಜೊತೆಗೆ ಉತ್ತರವನ್ನು ಕೂಡ ನಾವು ಚರ್ಚೆ ಮಾಡ್ತಾ ಇರ್ತೀವಿ. ಹಾಗೆ ತಪ್ಪದೆ ನಮ್ಮ ಚಾನಲನ್ನು ನೋಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಪಾಠ ಮುಗಿಸ್ತಾ ಇದ್ದೀವಿ. ಎಲ್ಲರಿಗೂ ಧನ್ಯವಾದಗಳು.